ರಾತ್ರೋರಾತ್ರಿ ವಾಸವಿದ್ದ ಮನೆಯನ್ನ ಕೆಡವಿ ದೇವರ ವಿಗ್ರಹ ಇಟ್ಟು ನಮ್ಮ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಎಂದು ಬೀರೂರಿನ ಸರಸ್ವತಿಪುರ ವಾರ್ಡ್ನ ಕುಟುಂಬವೊಂದು ಆರೋಪ ಮಾಡಿದೆ. ಹೇಮಾ ಮತ್ತು ಮಂಜುನಾಥ್ ಕುಟುಂಬಕ್ಕೆ ಕೆಲವರು ಸಮೀಪದಲ್ಲೇ ಯು ದೇವಾಲಯಕ್ಕೆ ಅವರ ಮನೆ ಇರುವ ಜಾಗ ಬಿಟ್ಟುಕೊಡಿ ಎಂದು ಬೆದರಿಕೆ ಒಡ್ಡಿದ್ದು, ಇದಕ್ಕೆ ಒಪ್ಪದ ಕಾರಣ ಏಕಾಏಕಿ ಇವರನ್ನ ಮನೆಯಿಂದ ಹೊರಹಾಕಿ ದೌರ್ಜನ್ಯ ಎಸಗಿದ್ದಾರೆ ಎಂದು ಚಿಕ್ಕಮಗಳೂರು ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆರೋಪಿಸುವ ಮೂಲಕ ನ್ಯಾಯ ಒದಗಿಸಿಕೊಡಬೇಕಾಗಿ ಮನವಿ ಮಾಡಿದರು.
ಸರ್, ನಮ್ಮ ಮನೆ ಕಟ್ಟಲಿಕ್ಕೆ ಅಂತ ಆರ್ ಸಿ ಮಾಡೋಕ್ಕಂತ ಸೋರ್ತಿತ್ತು, ಅದನ್ನು ಬಿಚ್ಚಿದ್ವಿ ನಾವು. ಮೇಲ್ಗಡೆದು ಟಾಪ್ ತೆಗ್ದಿದ್ವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಿರಲಿಲ್ಲ. ಅಷ್ಟೊತ್ತಿಗೆ ಇವರೆಲ್ಲ ಗಲಾಟೆಗೆ ಅದೆಲ್ಲ ಮಾಡಿಬಿಟ್ಟು ನಮಗೆ ಕಟ್ಟಲಿಕ್ಕೆ ಬಿಡಲಿಲ್ಲ ಅವರು. ಆಪೋಸಿಟ್ ನಮಗೆ ಆಗ್ದವರು ರುದ್ರಪ್ಪ, ಆಮೇಲೆ ಬಸವರಾಜು, ಲೋಕ ಲೋಕೇಶು, ಶಿವಣ್ಣ, ಅಶೋಕ, ಒಂದು ಹತ್ತು ಹತ್ತು ಹದಿನೈದು ಜನ ತಂಡ ಅವರು.
ಅವ್ರ ಹೆಸರುಗಳು ಹೇಳಮ್ಮ. ಒಂದು ಹದಿನೈದು ಜನ ತಂಡ.
ನಮಗೆ ಭಾಳ ಟಾರ್ಚರ್ ಕೊಟ್ಟು ನಮಗೆ ಅಲ್ಲಿ ಹತ್ರಕ್ಕೆ ಬಿಡ್ದಂಗೆ ರಾತ್ರಿಂದ ರಾತ್ರಿನೇ ರಜೆ ಟೈಮಲ್ಲಿ ರಾತ್ರಿಂದ ರಾತ್ರಿನೇ ಡಮಲೈಸ್ ಮಾಡಿ ನಮಗೆ ರಾತ್ರಿ ಗೊತ್ತಾಗಲಿಲ್ಲ ಸರ್. ಅದು ನಮಗೆ ಬೆಳಗ್ಗೆ ಎದ್ದು ಏಳು ಗಂಟೆಗೆ ವಿಷಯ ಗೊತ್ತಾಯ್ತಂತ ಅಲ್ಲಿ ಸೈಟ್ ಹತ್ರ ಮನೆ ಹತ್ರ ಹೋದಾಗ ನಮ್ಮನ್ನು ಹತ್ರಕ್ಕೆ ಬಿಟ್ಕೊಳ್ಳಿಲ್ಲ. ಬ್ಯಾ ಜೀವ ಬೆದರಿಕೆ ಹಾಕಿ ನಮ್ಮನ್ನು ಅಲ್ಲಿ ಹತ್ರಕ್ಕೆ ಬಿಡ್ಕೊಂಡಂಗೆ ಓಡಿಸ್ಬಿಟ್ರು ಸರ್. ನಮಗೆ ನಮಗೆ ನ್ಯಾಯ ಬೇಕು, ನಮ್ಮ ಮನೆ ಬೇಕು ಸರ್. ನಮಗೆ ದೇವಸ್ಥಾನಕ್ಕೆ ಜಾಗ ಬಿಟ್ಕೊಡ್ರಿ, ದೇವಸ್ಥಾನಕ್ಕೆ ಜಾಗ ಬಿಟ್ಕೊಡ್ರಿ.
ಯಾವ ದೇವಸ್ಥಾನ?
ಅಲ್ಲಿ ಅಕ್ಕಪಕ್ಕ ದೇವಸ್ಥಾನ ಇದೆಯಾ?
ಇಲ್ಲ, ಇದೆ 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 ಅವರು ಇದೆ ದೇವಸ್ಥಾನ ಮಾಡ್ಕೊಂಡಾರ ಅವರು. ಆದರೂ ನಮ್ಮ ಜಾಗಕ್ಕೆ ನಿಮ್ಮ ಜಾಗ ಬಿಟ್ಕೊಡ್ರಿ, ನಿಮ್ಮ ಜಾಗ ಬಿಟ್ಕೊಡ್ರಿ ಅಂತ ನಮಗೆ ತೊಂದರೆ ಕೊಡ್ತಾಯಿದ್ದಾರೆ. ಆದರೂ ನಾವು ಕೊಡೋ ಬಿಟ್ಕೊಡ್ತೀವಿ ಅಂತ ಹೇಳಿದ್ದು. ಒಂದು ಹತ್ತಡಿ ಐದಡಿ ಟೇರ್ಕೇಸ್ ತಗೊಂಡು ಮಿಕ್ಕಿದ್ದು ಬಿಟ್ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲ ಅಂತ ಗು ಗುಂಡಾಗಿರಿ ಮಾಡ್ಕೊಂಡು ಕಲ್ಲಾಗೆಲ್ಲ ಹೊಡೆಯಕ್ಕೆ ಬಂದು ಗಾರೆ ಕೆಲಸನೆಲ್ಲ ಓಡಿಸ್ಬಿಟ್ರು ಸರ್ ಅವರು. ಓಡಿಸಿ ನಮಗೆ ಈ ಥರ ಜೀವ ಬೆದರಿಕೆ ಹಾಕ್ತಾರೆ.
ಏನಂತ ಬೆದರಿಕೆ ಹಾಕ್ತಾರೆ ನಿಮಗೆ?
ಬಿಟ್ಕೊಡ್ಲಿಲ್ಲ ಅಂದರೆ ಕೊಲೆ ಮಾಡ್ತೀವಿ, ಆ ಥರ ಮಾಡ್ತೀವಿ, ಈ ಥರ ಮಾಡ್ತೀವಿ, ಕೆಟ್ಟ ಕೆಟ್ಟದಾಗೆಲ್ಲ ಬೈದು ಎಂಟು ಹೆಂಗ್ಸ್ರ ಮಕ್ಕಳನ್ನೆಲ್ಲ ಗುಂಪು ಕಟ್ತಾರೆ. ನಾನು ನನ್ನ ಗಂಡ ಇಬ್ಬರೇ ಸರ್ ನಾವಲ್ಲಿ. ನಮ್ಗೆ ಯಾರೂ ಬಲ ಇಲ್ಲ ನಮಗೆ.
ಯಾವ ದೇವಸ್ಥಾನ ಕಟ್ಟಲಿಕ್ಕೆ ಅಥವಾ ಏನಕ್ಕೆ ಅಂತ ಮಾಡಿದ್ರು?
ದೇವಸ್ಥಾನ ಅಂದರೆ ದೇವ್ರ ಮನೆ ಅಂತೆ ಅವರಿಗೆ ಅಡುಗೆ ಮಾಡ್ಕೊಳಕ್ಕೆ.
ಹೆಂಗೆ?
ದೇವಸ್ಥಾನ ಇದೆಯಲ್ಲ ಸರ್, ದೇವಸ್ಥಾನ ದೇವಸ್ಥಾನಕ್ಕೆ ಅಡುಗೆ ಮಾಡ್ಕೊಳಕ್ಕೆ ಮನೆ ಬೇಕಂತ ಅವರಿಗೆ ಹಂಗಂತ ಹೇಳ್ತಿದ್ರು ಅವಾಗ. ಈಗ ದೇವಸ್ಥಾನನೇ ಮಾಡ್ತೀವಂತ ಮನೆನೇ ಡೆಮಾಲಿಸ್ ಮಾಡಿ ದೇವಸ್ಥಾನ ಮಾಡಿದ್ದಾರೆ ಸರ್ ಇವಾಗ.
ಯಾವ ದೇವಸ್ಥಾನ?
ತಿಮ್ಮಪ್ಪ ಅವ ಅದು ಮಾಡಿದ್ದು ಇಪ್ಪತ್ತೈದನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ರಾಮದೇವ್ರ ಫೋಟೋ ಇಟ್ಟಾರೆ ಸರ್. ಈಗ ರಾಮದೇವ್ರ ಫೋಟೋ ಇಟ್ಟಾರೆ ಹಂಗೆ ಹಿಂಗೆ ಅಂತ ನಾವು ಕಂಪ್ಲೇಂಟ್ ಕೊಟ್ವಾ, ಆ ವಿಷಯ ಗೊತ್ತಾದ್ಮೇಲೆ ಈಗ ತಿಮ್ಮಪ್ಪಂದು ಶಿಲೆ ಇಟ್ಟಾರೆ ಸರ್. ಶಿಲೆ ಅಲ್ಲಿ ಯಾವುದೂ ಇರಲಿಲ್ಲ, ಯಾವುದು ನಮ್ಮದೇ ನಮ್ಮ ಅಕ್ಕಪಕ್ಕದಲ್ಲಿ ತಿಮ್ಮಪ್ಪನ ದೇವಸ್ಥಾನ ಇತ್ತು.
ಫಸ್ಟ್ ಯಾವ ದೇವಸ್ಥಾನ ಇತ್ತು ಅಲ್ಲಿ? ಅಲ್ಲಿ ಅಕ್ಕಪಕ್ಕದಲ್ಲಿ
ಹ್ಞೂ ಇತ್ತು ಇತ್ತು ಇತ್ತು.
ತಿಮ್ಮಪ್ಪನ ದೇವಸ್ಥಾನ ಇತ್ತು. ಈಗ ಅದನ್ನ ಎಕ್ಸ್ಟೆಂಡ್ ಮಾಡಿ
ನಮ್ಮ ಮನೆ ಕೆಡವಿ ಈಗ ಅಲ್ಲಿಗೆ ಇಟ್ಟಿದ್ದಾರೆ ಸರ್. ಈಗ
ಬೀರೂರು ಟೌನ್ ಸರಸ್ವತಿಪುರಂ ಮೂರನೇ ಕ್ರಾಸು ವಾರ್ಡ್ ನಂಬರ್ ಐದು.
ಮೂರನೇ
ಓಕೆ
ಇದರಲ್ಲಿ ಸರ್ ನಮ್ಮ ಅಪ್ಪಾಜಿ ಮೂವತ್ತು ನಲ್ವತ್ತು ವರ್ಷದಿಂದ ಮನೆ ಕಟ್ಟಿದರು.
ಓಕೆ.
ಏಕಾಏಕಿ ಬಂದು ಗುಂಡಾಗಿರಿ ಮಾಡಿ ರಾತ್ರಿ ರಾತ್ರಿ ಮನೆ ಕೆಡವಿ ಡೆಮಾಲಿಷ್ ಮಾಡಿದ್ದಾರೆ ಸರ್. ಮನೆ ಬಿಟ್ಕೊಡು ಮನೆ ಬಿಟ್ಕೊಡಿ ಸರ್.
ಕೊಡಲ್ಲ, ನಾವು ಬಿಟ್ಕೊಡಲ್ಲ ದೇವಸ್ಥಾನಕ್ಕೆ, ದೇವಸ್ಥಾನ ಮಾಡ್ತೀವಿ ನಾವು.
ಅವ್ರ ಹೆಸರಲ್ಲಿ ಇಲ್ಲ ಸರ್ ನಮ್ಮದು, ನಮ್ಮ ಹೆಸರಲ್ಲೇ ಪುರಸಭೆ ಜಾಗ ಐವತ್ತು ವರ್ಷದಿಂದಲೂ ನಮಗೆ ಇದೆ ಸರ್ ಖಾತೆ.
ಎಲ್ಲ ಜಾಗ ನಿಮ್ಮ ಆ ಜಾಗ ಮನೇಲಿ ವಾಸವಾಗಿದ್ದೀರ?
ಹ್ಞೂ ವಾಸವಾಗಿದ್ವಿ ಸರ್.
ಅದೇ ವಾದ ವಾಸ ಇದೆ ಸರ್.
ವಾಸವಾಗಿರೋ ಮನೆನೇ ಇದು ಮಾಡಿ.
ಒಂದು ಸ್ವಲ್ಪ ಮನೆ ರಿಪೇರಿ ಮಾಡೋಕೆ ಒಂದು ಸ್ವಲ್ಪ ಒಂದು ಎರಡು ಇದು ಬಿಚ್ಚಿದ್ದು ಸರ್ ಅಷ್ಟೇ.
ಹ್ಞೂ ಬಿಚ್ಚಿದ್ವಿ ಅಷ್ಟು ಬಿಟ್ಟರೆ ನಾವು ಖಾಲಿ ಮಾಡಿರಲಿಲ್ಲ.
ಹಿಂಗೆ ಏಕಾಏಕಿ ಗೂಂಡಾಗಿರಿ ಮಾಡ್ಕೊಂಡು ರಾತ್ರಿ ಸರ್, ರಾತ್ರಿ ಒಂದು ರಾತ್ರಿಯಲ್ಲಿ ಕೆಡವಂಥದ್ದು ಏನಿದೆ ಸರ್ ಅವರಿಗೆ?
ಇನ್ನು ಈ ಸಂಬಂಧ ಸ್ಥಳೀಯ ಪುರಸಭೆ ಸದಸ್ಯನ ಕುಮ್ಮಕ್ಕು ಹಾಗೂ ಬಿಜೆಪಿ ಮುಖಂಡರ ಕೈವಾಡವಿದೆ ಎಂದು ದಲಿತ ಮುಖಂಡ ಮರ್ಲೆ ಅಣ್ಣಯ್ಯ ಆರೋಪಿಸಿದ್ದು, ಪೊಲೀಸ್ ಇಲಾಖೆ, ಪುರಸಭೆ, ಶಾಸಕರಿಗೂ ಸಹ ದೂರು ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂದರು.
ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದೀವಿ, ಮತ್ತು ಡಿ ವೈ ಎಸ್ ಪಿ ಆಫೀಸಿಗೆ ಕಚೇರಿಗೆ ಕೊಟ್ಟಿದ್ದೀವಿ, ಆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದೀವಿ, ಪುರಸಭೆಗೆ ಬೀರೂರು ಪುರಸಭೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಶಾಸಕರಿಗೂ ಮನವಿ.
ಆದರೆ ನಮ್ಮ ಶಾಸಕರಿಗೂ ಮನೆಗೆ ಕೊಟ್ಟಿದ್ದೀವಿ. ಇವ್ರು ಯಾರೂ ನಮಗೆ ನ್ಯಾಯ ಕೊಡ್ತಾಯಿಲ್ಲ ಅಂತೇಳ್ಬಿಟ್ಟು ನಮಗೆ ಒಂದು ದೂರು ಕೊಟ್ಟರು. ದೂರು ಕೊಟ್ಟು ಪರಿಶೀಲನೆ ಮಾಡಿದಾಗ ಮನೆ ವಾಸದ ಮನೆ ಒಡೆದು ಅವ್ರು ಇಲ್ದಿದ್ದಂಥ ಸಂದರ್ಭ ಒಡೆದಾಕಿ ಡೆಮಾಲಿಷ್ ಮಾಡಿದ್ದಾರೆ ಅಂತೇಳಿ. ಅದಕ್ಕೆ ನಾವು ಕೇಳೋದು ಪ್ರಶ್ನೆ, ಅವರು ಅವ್ರಿಗೆ ಜಾಗ ಸೇರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅವ್ರು ಬೇಕಾದ್ರೆ ಅವ್ರ ಜಾಗ ಅವ್ರು ತೋರಿಸ್ಲಿ, ಆದರೆ ಅವರಿಗೆ ಒಂದು ಮನೆನ ಒಡೆಯುವ ಕಾನೂನಲ್ಲಿ ಯಾವುದೇ ಅವಕಾಶಗಳಿಲ್ಲ. ಕಾನೂನು ಮನೆ ಒಡೆದ್ರೂ ಸಹ ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನ ರಕ್ಷಣೆ ಕೊಡಬೇಕಾಯ್ತು. ನಿಮ್ದೇನಿ ತಮ್ಮನಿ ಅಂತ ಹೇಳ್ತಾರೆ. ಅವರು ಹೋಗಿ ತಗೊಂಡೋಗಿ ಪುರಸಭೆಯ ಅಸೆಸ್ಮೆಂಟು, ಖಾತೆ ಮತ್ತು ಎಲ್ಲ ಕೊಟ್ಟರೂ ಸಹ ಯಾವುದೇ ಕ್ರಮ ತಗೊಂಡಿಲ್ಲ. ಪುರಸಭೆಗೆ ಹೋಗಿ ಅರ್ಜಿ ಕೊಟ್ಟರೆ ಪುರಸಭೆಯವರು ನಾವು ಯಾರ್ರೀ ಅವ್ರ ಮನೆ ಒಡೆಯೋಕ್ಕೆ ಅವಕಾಶ ಇದ್ದಿದ್ದು ಯಾರ್ರೀ ಅಂತ ಅವ್ರು ಹೇಳ್ತಾರೆ. ಆದರೆ ಏನು ಕ್ರಮ ಮಾಡ್ತಾಯಿಲ್ಲ, ಏನು ಕ್ರಮ ತಗೊಂತಿಲ್ಲ. ಅವ್ರು ಹೊಡೆಯೋಕೆ ಯಾರು ಇರೋದು ಅಂತ ಹೇಳ್ತಾರೆ, ಆದರೂ ಅವ್ರು ಕ್ರಮ ತಗೊಂತಿಲ್ಲ. ಅದಕ್ಕೆ ದಯವಿಟ್ಟು ಇವತ್ತು ನೀವು ಪತ್ರಿಕಾಗೋಷ್ಠಿ ಮೊರೆ ಹೋಗಿದ್ದಾರೆ, ಬಂದಿದ್ದಾರೆ, ಕರ್ಕೊಬಂದಿದ್ದೀವಿ. ನಮ್ಮ ದೂರಿನ ಪ್ರಕಾರ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಸುಮಾರು ಅವರಿಗೆ ಅದು ಅಲ್ಲಿನ ವ್ಯಾಲ್ಯೂ ಒಂದು ಐವತ್ತು ಲಕ್ಷ ರೂಪಾಯಿಗೂ ಅಷ್ಟು ಲಾಸ್ ಆಗಿದೆ. ಈಗ ಅವರು ಮನೆ ಇಲ್ಲ, ಬೀದಿಲಿ. ಈಗ ಯಾವುದೋ ಒಂದು ದೇವಸ್ಥಾನ ಕಟ್ಟೋಕ್ಕೆ ಯಾರ್ದೋ ಮನೆನ ಹೊಡೆಯೋಕ್ಕೆ ಅದು ಎಲ್ಲೂ ಕಾನೂನಲ್ಲಿ ಅವಕಾಶ ಇಲ್ಲ. ಆ ವಾಸದ ಮನೆ ಅವ್ರದ್ದೇ ಆದರೂ ಅವ್ರು ಹೊಡೆಯೋಕ್ಕೆ ಅವಕಾಶ ಇಲ್ಲ. ಅವ್ರು ಕಾನೂನು ಪ್ರಕಾರ ತಂದು ಹೊಡೆದಿದ್ರೆ ನಾವು ಕೇಳ್ತಿರಲಿಲ್ಲ. ಅದರಿಂದ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಬೇಕು ಅನ್ನೋದು ನಮ್ಮ ಒತ್ತಾಯ.
ಪುರಸಭೆ ಅವ್ರದ್ದು ಅಸೆಸ್ಮೆಂಟು, ಅವ್ರ ದಾಖಲೆ ಮತ್ತು ಅವ್ರಿಗೆ ಸಂಬಂಧಪಟ್ಟ ಇದು ನಿವೇಶನ ಎಷ್ಟು ವರ್ಷದಿಂದ ಇದೆ, ಮತ್ತು ಪೊಲೀಸ್ನವರು ಒಂದು.
Suddi eighteen ಸದಾ ನಿಮ್ಮೊಂದಿಗೆ.